ನಮ್ಮ ಭಾರತಕ್ಕೆ ಅಗತ್ಯವಾದ ಕೃಷಿ ಕೆಲವು ವಿಶೇಷ ಸಂಗತಿಗಳು. ಯುರೋಪ್, ಅಮೇರಿಕಾ ಹಾಗೂ ಭಾರತದ ರಾಷ್ಟ್ರಗಳಿಗೆ ಇರುವ ವ್ಯತ್ಯಾಸ. ಯುರೋಪಿನ ಹಾಗೂ ಅಮೇರಿಕದ ರಾಷ್ಟ್ರಗಳು ತಂಪು ಪ್ರದೇಶಗಳು. ಇವುಗಳ ಭೂಮಿಯಲ್ಲಿ ಸಾವಯವ ವಸ್ತುಗಳು ನಿಧಾನವಾಗಿ ಕೊಳೆಯುತ್ತವೆ. ಆದುದರಿಂದ ಭೂಮಿಗೆ ಬಿದ್ದ ಸಾವಯವ ವಸ್ತುಗಳು ಬಹಳ ವರ್ಷಗಳ ಕಾಲ ಮಣ್ಣಿನಲ್ಲಿ ಹಾಗೆಯೇ ಇರುತ್ತವೆ. ಕೇವಲ ಬೇಸಿಗೆ ಕಾಲದಲ್ಲಿ ಅಥವಾ ಉಳುಮೆ ಮಾಡಿದಾಗ ಇವು ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಳೆಯುತ್ತವೆ. ಆದುದರಿಂದ ಈ ದೇಶಗಳಲ್ಲಿ ಕೃಷಿ ಭೂಮಿಯಲ್ಲಿ ಇರುವ ಸಾವಯವ ಇಂಗಾಲದ ಪ್ರಮಾಣ ಬಹಳ ಹೆಚ್ಚು, ಸುಮಾರು 2%ರಿಂದ 5%ರವರೆಗೆ ಇರುತ್ತದೆ. ಇಂತಹ ಸಾವಯವ ಇಂಗಾಲದಿಂದ ಕೂಡಿದ ಭೂಮಿಗೆ ರಾಸಾಯನಿಕ ಗೊಬ್ಬರಗಳನ್ನು ದೊಡ್ಡ ಪ್ರಮಾಣದಲ್ಲಿ ಹಾಕಿ ಫಲವತ್ತತೆಯನ್ನು ಹೆಚ್ಚಿಸಬಹುದು. ಮೇಲ್ಮಣ್ಣಿನ 2%ರಿಂದ 5%ರವರೆಗೆ ಸಾವಯವ ಇಂಗಾಲ ಎಂದರೆ ಒಂದು ಎಕರೆಗೆ 1 ಲಕ್ಷ ಕೆಜಿಯಿಂದ 2 ಲಕ್ಷ ಕೆಜಿಗೂ ಅಧಿಕ ಸಾವಯವ ಇಂಗಾಲ ಎಂದಾಯಿತು. ಅಂದರೆ ಎಕರೆ ಒಂದರ ಸುಮಾರು 5 ಲಕ್ಷ ಕೆಜಿಗಿಂತಲೂ ಹೆಚ್ಚು ಸಾವಯವ ವಸ್ತುಗಳು ಭೂಮಿಯಲ್ಲಿ ಇವೆ ಎಂದಂತಾಯಿತು. ಆದರೆ ಅವುಗಳ ಕೊಳೆಯುವಿಕೆ ನಿಧಾನವಾದುದರಿಂದ ಪೋಷಕಾಂಶಗಳ ಬಿಡುಗಡೆಯೂ ನಿಧಾನವಾಗಿರುತ್ತದೆ. ಸಾವಯವ ವಸ್ತುಗಳು ಇರುವ ಭೂಮಿ ಹುದುಳಾಗಿರುತ್ತದೆ. ಇಲ್ಲಿ ಉಳುಮೆ ಮಾಡದೆ ಬೆಳೆ ತೆಗೆಯಬಹುದು. ಆದರೆ ನಮ್ಮ ದೇಶದಲ್ಲಿ ಹಾಗೂ ಇತರ ಉಷ್ಣವಲಯದ ದೇಶಗಳಲ್ಲಿ ಭೂಮಿಯಲ್ಲಿರುವ ಸಾವಯವ ಇಂಗಾಲದ ಪ್ರಮಾಣ ಕಡಿಮೆ. ಇದು ಕೇವಲ 0.2%ರಿಂದ 0.5%ರವರೆಗೆ ಮಾತ್ರ ಸಾವಯವ ಇಂಗಾಲ ಇರುತ್ತದೆ. ಅಂದರೆ ಪಾಶ್ಚಾತ್ಯ ರಾಷ್ಟ್ರಗಳ ಸಾವಯವ ಇಂಗಾಲದ ಪ್ರಮಾಣದ 10ರ ಒಂದು ಭಾಗ ಮಾತ್ರ ಭಾರತದಲ್ಲಿರುತ್ತದೆ. ಆದುದರಿಂದ ಉಷ್ಣವಲಯದ ದೇಶಗಳಲ್ಲಿ ಭೂಮಿಗೆ ಸಾವಯವ ಗೊಬ್ಬರಗಳನ್ನು ಬಳಸದೆ ಬೆಳೆ ತೆಗೆಯುವುದು ಕಷ್ಟ ಸಾಧ್ಯ. ಆದುದರಿಂದ ಉಷ್ಣವಲಯದ ದೇಶಗಳಲ್ಲಿ ದನಕರುಗಳನ್ನು ಸಾಕುವುದು ಅತ್ಯಂತ ಅಗತ್ಯ. ಹೀಗಿದ್ದರೂ ಒಂದು ಎಕರೆ ತರಕಾರಿ ಬೆಳೆ ಮಾಡಲು ಕಡಿಮೆ ಎಂದರೂ ಒಂದು ಎಕರೆಗೆ 50,000 ಕೆಜಿ ಅಥವಾ ಅದಕ್ಕಿಂತಲೂ ಹೆಚ್ಚು ಕಾಂಪೋಸ್ಟನ್ನು ಹಾಕಬೇಕಾಗುತ್ತದೆ. ಈ ರೀತಿಯಾಗಿ ಸಾವಯವ ಗೊಬ್ಬರವನ್ನು ಬಳಸುವುದು ಕಷ್ಟ ಸಾಧ್ಯ. ಆದುದರಿಂದ ಭೂಮಿಯಲ್ಲಿಯೇ ಸಾವಯವ ವಸ್ತುಗಳು ಉಂಟಾಗುವಂತೆ ಮಾಡಬೇಕು. ಇದಕ್ಕೆ ಮುಖ್ಯವಾಗಿ ಫಲವತ್ತಲ್ಲದ ಭೂಮಿಯನ್ನು ಉತ್ತು ಆ ಪ್ರದೇಶಕ್ಕೆ ಹುಲ್ಲು ಹಾಗೂ ಜೋಳದ ಬೀಜಗಳನ್ನು ಬಿತ್ತಬಹುದು.
ಭೂಮಿ ಫಲವತ್ತಿಲ್ಲದಿದ್ದರೆ ಇಲ್ಲಿ ಬೆಳೆ ಬೆಳೆಯುವುದಿಲ್ಲ. ಇವು ತುಂಬ ಸಾವಯವ ವಸ್ತುಗಳನ್ನು ಸೃಷ್ಟಿಸುತ್ತವೆ. ಜೋಳದ ಬೇರುಗಳು ಭೂಮಿಯ ಒಳಗೆ ಆಳವಾಗಿ ಹೋಗುತ್ತವೆ. ಈ ಜೋಳಕ್ಕೆ ರಾಸಾಯನಿಕ ಗೊಬ್ಬರವನ್ನು ಬಳಸಬಹುದು. ದಂಟುಗಳು ಬಲಿತ ನಂತರ ಸಿಕ್ಕಷ್ಟು ಕಾರ್ನ್ ಕ್ರಾಪ್ಸ್ಗಳನ್ನು ಕೊಯ್ದುಕೊಂಡು ಉಳಿದ ದಂಟುಗಳನ್ನು ಭೂಮಿಗೆ ಸೇರಿಸಬೇಕು. ಹೀಗೆ ಒಂದೆರಡು ಬಾರಿ ಮಾಡಿದಾಗ ಸಾಕಷ್ಟು ಸಾವಯವ ವಸ್ತುಗಳು ಭೂಮಿಗೆ ಸೇರುತ್ತವೆ. ಹೀಗೆ ಮಾಡಲು ಒಂದು ವರ್ಷ ಸಮಯ ಬೇಕಾಗುತ್ತದೆ. ನಂತರ ಇದೇ ಪ್ರದೇಶದಲ್ಲಿ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳೆಸಬೇಕು. ಹಸಿರು ಎಲೆ ಗೊಬ್ಬರದ ಬೀಜಗಳನ್ನು ರೈಸೋಬಿಯಂನಿಂದ ಉಪಚರಿಸಿದರೆ ಅವು ಕಡಿಮೆ ಎಂದರೂ ಎಕರೆಗೆ 20 ಟನ್ನಿನಷ್ಟು ಸಾವಯವ ಪದಾರ್ಥಗಳನ್ನು ನೀಡುತ್ತವೆ. ಇದರ ನಂತರ ಜೋಳ ಮತ್ತು ಹಸಿರೆಲೆ ಗೊಬ್ಬರ, ಜೋಳ, ತಡುಗುಣಿ ಮೊದಲಾದ ಬೀಜಗಳನ್ನು ಬಿತ್ತಬೇಕು. ಬೆಳೆದ ನಂತರ ಭೂಮಿಗೆ ಸೇರಿಸಬೇಕು. ಅಲ್ಪ ಸ್ವಲ್ಪ ಬೆಳೆ ಸಿಗುತ್ತದೆ. ಇವುಗಳನ್ನು ಮಾಡುವಾಗ ಸುಮಾರು 2 ವರ್ಷ ಸಮಯ ಕಳೆಯುತ್ತದೆ. ಆದರೆ ಭೂಮಿಯ ಫಲವತ್ತತೆ ತುಂಬ ಹೆಚ್ಚುತ್ತದೆ. ಹೀಗೆ ಮಾಡುವಾಗ ಸಿಗುವ ದನದ ಸಗಣಿ ಮುಂತಾದವನ್ನು ಬೆರಡಿ ಮಾಡಿ ಉರಿಸಿ ಹಾಕಿದರೆ ಬಯೋಚಾರ್ ಹಾಕಿದಂತೆ ಆಗುತ್ತದೆ. ಜೋಳದ ದಂಟನ್ನು ಕತ್ತರಿಸಿ ಬಯೋಚಾರ್ ಮಾಡಿ ಹಾಕಿದರೆ ತುಂಬ ಒಳ್ಳೆಯದು. ಇಲ್ಲಿ ಭೂಮಿಯ ನೈಟ್ರೋಜನ್ ಸಾರಜನಕದ ಕಂಟೆಂಟ್ ಹೆಚ್ಚಿಸುವುದು ನಮ್ಮ ಉದ್ದೇಶವಲ್ಲ, ಸಾವಯವ ಇಂಗಾಲವನ್ನು ಹೆಚ್ಚಿಸುವುದು ಉದ್ದೇಶವಾಗಿದೆ. ಸಾವಯವ ಇಂಗಾಲವನ್ನು ಹೆಚ್ಚಿಸಲು ಬಯೋಚಾರನ್ನು ಬಳಸಬಹುದು. ಈ ಬಯೋಚಾರ್ ಎನ್ನುವ ಸುಟ್ಟು ಕರಕಲಾದ ಮಸಿಗೊಬ್ಬರಕ್ಕೆ ಪ್ರತಿ 10 ಕೆಜಿಗೆ 1 ಕೆಜಿಯಂತೆ ರಾಸಾಯನಿಕ ಗೊಬ್ಬರಗಳನ್ನು ಮಿಶ್ರಣ ಮಾಡಬಹುದು. ಅಂದರೆ 1 ಟನ್ನಿಗೆ 100 ಕೆಜಿಯಷ್ಟು ರಾಸಾಯನಿಕಗಳನ್ನು ಮಿಶ್ರಣ ಮಾಡಬಹುದು. ಬಯೋಚಾರ್ ಎಂದರೆ ಭತ್ತದ ಉಮಿಯ ಒಲೆಗಳಿಂದ ಉರಿದು ಬಂದ ಉಮಿಕರಿ. ಇದು ಹಲವಾರು ಹೋಟೆಲ್ಗಳಲ್ಲಿ, ಕುಸಲಕ್ಕಿ ಮಾಡುವ ಮಿಲ್ಲುಗಳಲ್ಲಿ ಫ್ರೀಯಾಗಿ, ಬಿಟ್ಟಿಯಾಗಿ, ಉಚಿತವಾಗಿ ಸಿಗುತ್ತದೆ. ಹಾಗೆಯೇ ನೆಲದ ಮೇಲೆ ಸಾವಯವ ತ್ಯಾಜ್ಯ, ಉಪಯೋಗಕ್ಕೆ ಯೋಗ್ಯವಾದ ಕಟ್ಟಿಗೆ ಮೊದಲಾದವನ್ನು ಮಣ್ಣು ಮುಚ್ಚಿ ಸುಟ್ಟರೂ ಬಯೋಚಾರ್ ಆಗುತ್ತದೆ. ಹೀಗೆ ಉಂಟಾಗುವ ಮಸಿಗೆ ಪ್ರತಿ 10 ಕೆಜಿಗೆ 1 ಕೆಜಿಯಂತೆ ರಾಸಾಯನಿಕ ಗೊಬ್ಬರವನ್ನು ಸೇರಿಸಬಹುದು. ಹೀಗೆ ರಾಸಾಯನಿಕ ಗೊಬ್ಬರವನ್ನು ಸೇರಿಸುವಾಗ ಒಂದೇ ಪೋಷಕಾಂಶದ ಗೊಬ್ಬರವನ್ನು ಸೇರಿಸಬಾರದು. NPK ಹಾಗೂ ಮೈಕ್ರೋ ನ್ಯೂಟ್ರಿಯೆಂಟ್ಗಳನ್ನು ಸೇರಿದಂತೆ ರಾಸಾಯನಿಕ ಗೊಬ್ಬರಗಳನ್ನು ನೀರಿನೊಂದಿಗೆ ಕಲಸಿ ಸೇರಿಸಿ ಬಳಸಬೇಕು. ಇದಕ್ಕೆ ನೈಟ್ರೋಜನ್ ಇರುವ ಗೊಬ್ಬರಗಳನ್ನು, ಯೂರಿಯಾ, ಅಮೋನಿಯಂ ಸಲ್ಫೇಟ್ಗಳನ್ನು ಸೇರಿಸಬಾರದು. ಇದನ್ನು ನೈಟ್ರೋಜನ್ ಯುಕ್ತ ಗೊಬ್ಬರವನ್ನು ಕೇವಲ ಹೊಲಕ್ಕೆ ಹಾಕಬೇಕು. ಬಯೋಚಾರನ್ನು ಒಂದು ಗೊಬ್ಬರ ಎನ್ನುವುದರ ಬದಲು ಗೊಬ್ಬರದ ಸಂಗ್ರಾಹಕ ಎಂದು ತಿಳಿದುಕೊಳ್ಳಬೇಕು. ಹೀಗೆ ಬಳಸುವುದರಿಂದ ಬೆಳೆಗಳಿಗೆ ಇಳುವರಿ ತುಂಬ ಹೆಚ್ಚಾಗುತ್ತದೆ. ನೀವು ಇದನ್ನು ಇಲ್ಲಿ ಓದಿದಾಗ, ಕೇಳಿದಾಗ ನಂಬಲಿಕ್ಕಿಲ್ಲ. ಆದರೆ ಅಲ್ಪ ಪ್ರಮಾಣದಲ್ಲಿ ಮಾಡಿದಾಗ ಇದರ ಪರಿಣಾಮ ನಿಮಗೆ ತಿಳಿದೇ ತಿಳಿಯುತ್ತದೆ. ಇವುಗಳೆಲ್ಲ ನಾನು ಮಾಡಿದ ಪ್ರಯೋಗಗಳೇ ಆಗಿವೆ. ಪ್ರಯೋಗ ಮಾಡಿ ಬಂದ ಅನುಭವಗಳನ್ನು ಮಾತ್ರ ನಾನು ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ.